ಲಗುಮಯ್ಯನವರು ಇವತ್ತು ಸ್ನೇಹ ಶೆಡ್ಯೂಲ್ಡ್ ಕ್ಯಾಸ್ಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ಇವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುವಂಥದ್ದನ್ನು ಇವತ್ತು ನಾವು ಬಹಳ ಸಂತೋಷವಾಗಿ ಸ್ವೀಕರಿಸ್ತೇವೆ. ಸಮಾಜದ ಎಲ್ಲ ಮುಖಂಡರು ಇದರಲ್ಲಿ ಭಾಗವಹಿಸಿ ಇವತ್ತು ಅವರಿಗೆ ಆಶೀರ್ವಾದ ಮಾಡೋದು ನಮ್ಮ ಲಗುಮಯ್ಯನವರಿಗೆ ಮತ್ತು ಅವರು ನಡೆಸ್ತಾ ಇರ್ತಕ್ಕಂಥ ಏನು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಪರಿಶಿಷ್ಟ ಜಾತಿಗೆ ಮಾತ್ರ ಸೀಮಿತವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ಇವತ್ತು ವೇದಿಕೆ ಮೇಲೆ ಯಾವುದೇ ಆಗಿರಲಿ, ದಲಿತರ ಬಗ್ಗೆ ಏನೂ ತೊಂದರೆ ಆಗಬಾರ್ದು ಅಂತೇಳಿ ನಿಂತು ಭೂಮಿ ಹೋರಾಟ ಇರ್ಬೋದು, ಜನದ ಹೋರಾಟ ಇರ್ಬೋದು, ಎಲ್ಲ ಹೋರಾಟಗಳನ್ನು ಮಾಡಿರ್ತಕ್ಕಂಥದ್ದು ಮಾನ್ಯ ವೆಂಕಟಸ್ವಾಮಿ ಅವರು ಬಂದಿದ್ದಾರೆ. ಅವರು ಶಾಸಕರು, ಅವರು ಕಿಯೋನಿಕ್ಸ್ ಸಂಸ್ಥೆಯ ಅಧ್ಯಕ್ಷರು, ಎಲ್ಲೋ ಹೊರಗಡೆ ಹೋಗಿರೋದ್ರಿಂದ ಬರ್ಲಿಕ್ಕೆ ಆಗಿಲ್ಲ, ದಯಮಾಡಿ ಕ್ಷಮಿಸಬೇಕು. ನಮ್ಮ ಲಗುಮೈನವರ ಈ ಸಹಕಾರ ಸಂಘಕ್ಕೆ ಎಲ್ಲಿ ಲಗುಮೈನವರು ರೂಪಾಯಿ ಕೊಟ್ಟಿರುವಂತಹದ್ದು ನಿಜಾನ? ಡಿಪಾಸಿಟ್ ಮಾಡಿದ್ದಾರೆ, 5 ಲಕ್ಷ ರೂಪಾಯಿಗಳನ್ನ ಡಿಪಾಸಿಟ್ ಮಾಡಿರ್ತಕ್ಕಂಥದ್ದು ಲಗಮೈನವರಿಗೆ. ನಾನು ಡಿಪಾಸಿಟ್ ಮಾಡ್ತೀನಿ, ಕೇಳಿಲ್ಲ ಅವರು. ನಾನು ಡಿಪಾಸಿಟ್ ಮಾಡ್ತೀನಿ, ಯಾಕಂದ್ರೆ ಅದು ಬಡ್ಡಿ ಸಿಗ್ತದೆ ಅಥವಾ ಏನಾರ ಹಣ ಸಿಗ್ತದೆ ಅಂದ್ರೆ ನಾವೇನು ಉಪಯೋಗಿಸ್ಕೊಳ್ಳಲ್ಲ.
ಕಲ್ಪನೆ, ಸ್ವತಂತ್ರ ಭಾರತಕ್ಕೆ ಒಂದು ಕೇಂದ್ರೀಕೃತ ಬ್ಯಾಂಕ್ ಬೇಕು, ಸೆಂಟ್ರಲ್ ಬ್ಯಾಂಕ್ ಬೇಕು. ಆ ಸೆಂಟ್ರಲ್ ಬ್ಯಾಂಕೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಾಕಿರುವಂಥದ್ದನ್ನ ಎಷ್ಟು ಜನಕ್ಕೆ ಗೊತ್ತಿದೆ ಈಗ ನಮಗೆ? ಬೇರೆಯವ್ರಿಗೆ ಗೊತ್ತಿದೆ, ನಮಗ್ ಗೊತ್ತಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೊಸಕೋಟೆಯಲ್ಲಿ ಆರಂಭ ಆಗಿ 4 ವರ್ಷ ಆಗಿದೆ. 4 ವರ್ಷದಲ್ಲಿ 750, 60 ಜನ, 790 ಜನ, ಇನ್ನು 10 ಜನ ಇವತ್ತೇ ಸೇರ್ಬಿಟ್ರೆ 800 ಆಗುತ್ತೆ. ಮುಂದಿನ ವರ್ಷಕ್ಕೆ ಕನಿಷ್ಠ 1000 ಜನ ಶೇರ್ ಹೋಲ್ಡರ್ಸು ಇದು ಆಯಿತು ಅಂತ ಹೇಳಿದ್ರೆ ಇದರ ಡೆಪಾಸಿಟ್ಸು ಜಾಸ್ತಿ ಆಗುತ್ತೆ, ಲೇವಾದೇವಿನೂ ಜಾಸ್ತಿ ಆಗುತ್ತೆ ಮತ್ತು ಇದು ಬ್ಯಾಂಕ್ ಸ್ಥಾನಕ್ಕೆ ಅರ್ಹತೆ ಪಡೆಯೋದಕ್ಕೆ ಹತ್ರ ಆಗ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದರ ಮೂಲಕ ಲಾಭ ಗಳಿಸುವಷ್ಟರ ಮಟ್ಟಿಗೆ ಈ ಸಂಸ್ಥೆ ಬೆಳೆದಿದೆ. 1 ಕೋಟಿ 14 ಲಕ್ಷ ಲಾಭ ಪಡೆದಿದೆ ಬ್ಯಾಂಕ್. ಜೋರ್ ಚಪ್ಪಾಳೆ ಇಂಥ ಒಂದು ಸಾಧನೆ ಮಾಡಿದ್ದಕ್ಕೆ. 3 ಕೋಟಿ 83 ಲಕ್ಷ, ಇನ್ನು 4 ಕೋಟಿ ಆಗ್ತದೆ. ವಹಿವಾಟು ನಡೆಸಿದೆ. ಬ್ಯಾಂಕ್ ಅಂದ್ರೆ ಗೊತ್ತಿಲ್ಲದೆ ಇರುವಂಥವ್ರು, ಬ್ಯಾಂಕ್ ಪರಿಕಲ್ಪನೆ ಅಂದ್ರೆ ಗೊತ್ತಿಲ್ಲದೆ ಇರತಕ್ಕಂಥವ್ರು ಇವತ್ತು ಒಂದು ಸಣ್ಣ ಈ ಬ್ಯಾಂಕನ್ನು ಪ್ರಾರಂಭ ಮಾಡಿ ಯಶಸ್ವಿ ಆಗ್ತಾ ಇದ್ದೀರಿ. ಇದಕ್ಕೆ ಲಗಮಯ್ಯ ಅವರು ಪಟ್ಟಿರ್ತಕ್ಕಂಥ ಶ್ರಮ, ಆ ಶ್ರಮಕ್ಕೆ ಕೈ ಜೋಡಿಸಿರ್ತಕ್ಕಂಥ ನೀವೆಲ್ಲರೂ ಕೂಡ ಶೇರ್ ಹೋಲ್ಡರ್ಸ್. ನನಗೆ ಬಹಳ ಖುಷಿ ಆಯ್ತು. ಮಹಿಳಾ ಶೇರ್ ಹೋಲ್ಡರ್ಸೇ 300 ಜನ ಇದ್ದಾರೆ. ಇದಕ್ಕಿಂತ ದೊಡ್ಡ ಸಾಧನೆ ಯಾವುದಿದೆ ಹೇಳಿ? ಮಹಿಳಾ ಶೇರ್ ಹೋಲ್ಡರ್ಸೇ 300 ಜನಕ್ಕೂ ಮೇಲಿದ್ದಾರೆ ಅಂದ್ರೆ ಅದು ಬಹಳ ದೊಡ್ಡ ಸಾಧನೆ. ಈ ಹಿನ್ನೆಲೆಯಲ್ಲಿ ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೊಸಕೋಟೆ ತಾಲೂಕು ಅಷ್ಟೇ ಅಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಷ್ಟೇ ಅಲ್ಲ, ಬೆಂಗಳೂರು ನಗರವನ್ನು ಆವರಿಸ್ಕೊಳ್ತಕ್ಕಂಥ ಒಂದು ದೊಡ್ಡ ಸಂಸ್ಥೆ ಆಗಬೇಕು ಅಂತೇಳಿ ನಾನು ಈ ಸಂಸ್ಥೆಯ ಈ ದಿನದ ಸಮಾರಂಭದಲ್ಲಿ ಶುಭವನ್ನ ಹಾರೈಸ್ತೀನಿ.
ಪಾಪ ಊಟ ಏನ್ರಿ ಮಾಡ್ತಾರೆ ಅವರು? ಈ ಸ್ಟೈಫಂಡ್ ಹೆಂಗ್ ಸಾಕಾಗುತ್ತೆ? ಒಂದು ಕೆಲಸ ಮಾಡಿ, ನಾನು ಕಾರ್ಮಿಕ ಮಂತ್ರಿ ಆಗಿದ್ದೀನಿ, ವಿಶೇಷವಾಗಿ ಎಲ್ಲ ಟ್ರೈನೀಸ್ಗೆ 12,000 ರೂಪಾಯಿಗಳ ಗಂಟ ನಾವು ಒಂದೇ ಸಾರಿ ಹೆಚ್ಚಳ ಮಾಡೋದಂತ ಕೀರ್ತಿ. ಹಾಗೆ ಇಲಾಖೆಯಲ್ಲಿ ದುಡಿತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳ ಕಷ್ಟ ಬಹಳ ಇದೆ. ಪ್ರಸೂತಿ ರಜಾ ಅಂತ ಕೊಡ್ತಾರೆ, ಅಂದ್ರೆ ಹೆರಿಗೆ ರಜಾ. ಹೆರಿಗೆ ರಜವನ್ನ ಬರೀ 40 ದಿನಗಳು ಮಾತ್ರ ಕೊಡಬೇಕಾಗಿತ್ತು, ಅದು ರೂಲ್ಸ್. ಆಗ ಕೇಂದ್ರ ಕಚೇರಿಗೆ ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಪೋಸಲ್ ಕೊಟ್ಟು, ಅದು ಬೇಕಾದ್ರೆ ನಿಧಾನಕ್ಕಾಗಲಿ, ಕರ್ನಾಟಕದಲ್ಲಿ ನಾನು ಇದ್ದೇನೆ, ಹೆಣ್ಣು ಮಕ್ಕಳ ಕಷ್ಟ ನನಗೆ ಗೊತ್ತಿದೆ, ಹಾಗಾಗಿ ನಾನು ಆ ಹೆಣ್ಣು ಮಕ್ಕಳ ಪ್ರಸೂತಿ ರಜವನ್ನ 180 ದಿನಕ್ಕೆ ಅದನ್ನ ಹೆಚ್ಚು ಮಾಡಿ ಆದೇಶ ಮಾಡಿದಂಥ ಕೀರ್ತಿ ಬಸ್ ನನ್ನ ಸನ್ಮಾನ್ಯ ಬಚ್ಚೇಗೌಡರಿಗೆ ಬಂದಿದೆ. ನಾವು ಈಗ ಕಾರ್ಮಿಕರು ಸರ್, ನಮಗೆ ಒಂದು ಅವಕಾಶ, ನಿಮ್ಮ ಹತ್ರ ದೊಡ್ಡವರು ಬಚ್ಚೇಗೌಡರು ಸರ್ ಚೆನ್ನಾಗಿದ್ದಾರೆ, ನಾವು ಸಹ ರಿಟೈರ್ಡ್ ಅಂಚಿನಲ್ಲಿದ್ದೇವೆ, ದಯಮಾಡಿ ಅವ್ರನ್ನ ನೀವು ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ರೆ ನಾವು ಒಂದು ಅವ್ರಿಗೆ ಸನ್ಮಾನ ಮಾಡ್ತೀವಿ ಸರ್, ನಾವು ನಮ್ಮ ಕಾರ್ಮಿಕರ ವತಿಯಿಂದ ದಯಮಾಡಿ ತಾವು ಕರ್ಕೊಂಡ್ಬರ್ಬೇಕು ಅಂತ ಹೇಳಿದ್ರು. ಆಗ ನಾನು ಯಜಮಾನರಿಗೆ ಹೋಗಿ, ಸರ್ ಈ ಥರ ಎಲ್ಲ ಕಾರ್ಮಿಕರು ನಿಮ್ಮನ್ನು ಬಯಸ್ತಾ ಇದ್ದಾರೆ, ದಯಮಾಡಿ ತಾವು ಬರಬೇಕು ಹಾಗೆ ಅಂತ ಹೇಳಿದಾಗ ಬಿಚ್ಚು ಮನಸ್ಸಿನಿಂದ ಯಾವುದೇ ಮರು ಮಾತನಾಡದೆ ನಾನು ಬರ್ತೀನಿ.